ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಲ್ಲ sir Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ರಿಲೀಸ್ ಮಾಡಿದೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ, ಸೊ ಬಿಗ್ ಬಾಸ್ ಅವರು ಕಂಟೆಸ್ಟೆಂಟ್ಗಳ ಒಂದು ಏನು ಆಸೆ ಇತ್ತು, ಸೊ ಅದನ್ನು ಅದಕ್ಕೆ ತಥಾಸ್ತು ಅಂತಿದ್ದಾರೆ ಅಂತ ಅನ್ಬೋದು. ಸೊ ಮೊದಲನೇದಾಗಿ ನೋಡೋದಾದ್ರೆ ಇಲ್ಲಿ ಬಿಗ್ ಬಾಸ್ ಮನೆಗೆ ಡ್ರೋನ್ ಎಂಟ್ರಿ ಆಗಿದೆ. ಸೊ ನಮ್ಮ ಡ್ರೋನ್ ಸೈಂಟಿಸ್ಟ್ ಅವ್ರದ್ದು, ಸೊ ಅದೊಂದು ತುಂಬ ಖುಷಿ ಪಡ್ತಿದ್ದಾರೆ. ಸೊ ಅವ್ರದ್ದೇ ಕಂಪನಿಯ ಒಂದು ಅಂತ ಹೇಳ್ಕೊಳ್ಳೋ ಅವರು, ಸೊ ಅವ್ರದ್ದೇ ಒಂದು ಡ್ರೋನ್ ಬಂದಿದೆ ಅಲ್ಲಿಗೆ, ತುಂಬ ಖುಷಿಯಾಗಿದ್ದಾರೆ. ಜೊತೆಗೆ ಅವರ ಒಂದು ಡ್ರೋನ್ ಬಂದಿರೋದು ಖುಷಿನೇ, ನನಗೇನು ತೊಂದರೆ ಇಲ್ಲ. ಬಟ್ ಒಂದು ಒಳ್ಳೆ ಯೂಸ್ ಮಾಡಿದ್ದಾರೆ. ಯಾಕಂತಂದರೆ ಬಿಗ್ ಬಾಸ್ ಮನೆ ಒಂದು ಒಳಗಡೆಗೆ ಬಿಗ್ ಬಾಸ್ ಆ ಒಂದು ಶೋನಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಡಬೇಕು ಒಂದು ಪ್ರಮೋಷನ್ಗೆ ಅಂತಂದರೆ ಒಂದು ಸೆಕೆಂಡ್ ವೈಸಲ್ಲಿ ಪ್ರೈಸ್ ಇರುತ್ತೆ. ಸೊ ಅಂಥ ಟೈಮಲ್ಲಿ ಪ್ರಮೋಷನ್ ಮಾಡಲಿಕ್ಕೆ, ಬಟ್ ಈ ವ್ಯಕ್ತಿ ಒಂದು ಒಳ್ಳೆ ತಲೆ ಓಡಿಸ್ಬಿಟ್ರು, ಡ್ರೋನಿಂದ ಒಂದು ಕಂಪನಿ ಒಂದು ಪ್ರಮೋಷನ್ ಕೂಡ ಒಂದು ಫ್ರೀಯಾಗಿ ಆಗೋಗುತ್ತೆ. ಸೊ ತಲೆ ಬೇಕು ಗುರು, ಇದಕ್ಕೆಲ್ಲ ತಲೆ ಬೇಕು. ಸೊ ಅದು ಓಕೆ, ಏನಾದರೂ ಮಾಡ್ಕೊಳ್ಳಿ. ಸೊ ಡ್ರೋನ್ ಬಗ್ಗೆ ಒಂದು ಹೊರಗಡೆ ಸುಮಾರು ವಿಷಯಗಳೆಲ್ಲ ಓಡಾಡ್ತಿದೆ. ಜೊತೆಗೆ ಏನೇನು ಆಗ್ತದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಎಲ್ಲ ವೀಡಿಯೋಸ್ ಮಾಡಿದ್ದೀನಿ. ಬಟ್ ಅವರ ಅಭಿಮಾನಿಗಳು ಸುಮಾರು ಜನ ಬಂದು ಅದು ಇದು ಅಂತ ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ. ಇರೋ ವಿಷಯ ಹೇಳ್ತಾ ಇದ್ದೀನಿ. ಸೊ ಮೋಸ ಹೋಗ್ಬಾರ್ದು ಯಾರು ಅಂತ. ಸೊ ಯಾಕಂತಂದರೆ ಸುಮಾರು ಜನ ಕೆಲಸ ಕೊಡಿಸ್ತೀವಿ, ನಮ್ಮ ಕಂಪ್ನಿ ಇದೆ, ನಾವು ದುಡ್ಡು ಡಬಲ್ ಮಾಡ್ಕೊಡ್ತೀವಿ, ಹೀಗೆ ಮಾಡ್ತೀವಿ ಹಾಗೆ ಮಾಡ್ತೀವಿ ಅಂತ ಸ್ಟಾರ್ಟಪ್ ಮಾಡಿಕೊಂಡು ಸುಮಾರು ಜನ ಅದನ್ನು ಮಿಸ್ಯೂಸ್ ಮಾಡಿಕೊಂಡು ಜನಗಳಿಗೆ ಬಕ್ರಾ ಮಾಡೋರು ಆಗೋಗಿದ್ದಾರೆ. ನೀವೆಲ್ಲ ಅಲ್ಲಿ ಇಲ್ಲಿ ಟಿ ವಿನೆಲ್ಲ ನೋಡ್ತಿರ್ತೀರಿ. ಸೊ ಅಂಥದ್ದು ಆಗಬಾರ್ದು ಅನ್ನೋದು ನಮ್ಮ ಕಾಳಜಿ. ಸೊ ಅಂಥ ಕೆಲವು ಅಭಿಮಾನಿಗಳಿಗೆ, ಹುಚ್ಚರಿಗೆ, ಸೊ ಹಲ್ಕಗಳಿಗೆ, ನಾನು ಹಲ್ಕಗಳು ಯಾಕಂತ ಬ ಬಳಸ್ತಾ ಇದ್ದೀನಿ ಅಂತಂದರೆ ಆ ರೀತಿಯಲ್ಲಿ ಕಮೆಂಟ್ಗಳು ಹಾಕ್ತಾರೆ, ನಮಗೂ ಬೇಜಾರಾಗುತ್ತೆ. ಸೊ ಅದಕ್ಕೋಸ್ಕರ ಬಳಸಿದೆ, ಕ್ಷಮಿಸಿ ಯಾರಿಗಾದ್ರೂ ನೋವಾಗಿದ್ರೆ, ಆ ಥರ ಒಳ್ಳೆಯವ್ರಿಗೆ. ಓಕೆ, ಸೊ ಅದೇ ರೀತಿಯಲ್ಲಿ ಹೊರಗಡೆ ನಡೀತಿದೆ ನಿಮ್ಗೆ ಗೊತ್ತಿರೋಂಗೆ. ಸೊ ಇವರ ಕಂಪನಿ ಡೈರೆಕ್ಟರ್ ಅವ್ರು ಹೇಳೋ ಪ್ರಕಾರ ಅವರು ಎಮ್ ಎಲ್ ಎ ಕ್ಯಾಂಡಿಡೇಟ್ ಕೂಡ ಹೌದು, ಏನೋ ಯಾವುದೋ ಒಂದು ಕ್ಷೇತ್ರದಿಂದ ಕಂಟೆಸ್ಟ್ ಮಾಡಿದ್ರಂತೆ ಲಾಸ್ಟ್ ಒಂದು ಎಲೆಕ್ಷನಲ್ಲಿ, ಅವರು ಡೈರೆಕ್ಟರ್ ಅಂತೆ. ಸೊ ಅವ್ರು ಹೇಳೋ ಪ್ರಕಾರ ಕೆಲವು ಟೈಮಲ್ಲಿ ಹೇಳ್ತಾರೆ ಯಾರೋ ಸಾರಂಗ್ ಅನ್ನೋರಿಗೆ, ಕೆಲವು ಟೈಮಲ್ಲಿ ಹೇಳ್ತಾರೆ ಅಸೆಂಬಲ್ ನಾವೇ ಮಾಡಿಕೊಟ್ವಿ ಡ್ರೋನ್ ಅಂತ ಹೇಳ್ತಾರೆ, ಕೆಲವು ಟೈಮಲ್ಲಿ ನಾವು ಅಸಮ್ ಓನ್ಲಿ ಪಾರ್ಟ್ಸ್ ಮಾತ್ರ ಕೊಟ್ವಿ ಅಂತ ಹೇಳ್ತಾರೆ. ಸೊ ಈ ಥರದ್ದೆಲ್ಲ ನಡೀತಿದೆ. ಅದು ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ದಿವಸದಲ್ಲಿ, ಏನೋ ಆ ವ್ಯಕ್ತಿ ಕೂಡ ಏನೋ ಬೆಂಗಳೂರಿಗೆ ಬರ್ತಿದ್ದಾರಂತೆ. ಸೊ ಅದೆಲ್ಲ ಬಂದಾದಮೇಲೆ ಅದೇನು ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಅದೆಲ್ಲ ಆಗಿದ್ದಾದಮೇಲೆ ಇವರಿಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿಕ್ಕೆ ಲೈಸೆನ್ಸ್ ಇಲ್ಲ, ಅವರೇ ಒಪ್ಕೊಂಡಿದ್ದಾರೆ ಡೈರೆಕ್ಟರ್ ಆದಂಥವ್ರು. ಅವರಿಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿಕ್ಕೆ ಈ ಒಂದು ಇದಕ್ಕೆ ಲೈಸೆನ್ಸ್ ಇಲ್ವಂತೆ. ಬಟ್ ಅಗ್ರಿಮೆಂಟ್ ಅಥವಾ ಅದು ಎಮ್ ಒ ವಿ ಅಂತ ಏನು ಹೇಳಿದ್ರು, ಸೊ ಅದನ್ನು ಹೆಂಗೆ ಸೈನ್ ಮಾಡಿದ್ರು ಅಂತ ನನಗೆ ಅರ್ಥ ಆಗ್ತಿಲ್ಲ. ಮಾಡ್ಕೊಡ್ತೀವಿ ಅಂತ ಲೈಸೆನ್ಸೇ ಇಲ್ದಿರೋರು ಹೆಂಗೆ ಒಂದು ಇದು ಮಾಡಿದ್ರು, ಇನ್ನೂ ಆವಿಷ್ಕಾರ ಮಾಡಬೇಕು, ಏನೇನು ಕಂಡುಹಿಡಿಬೇಕು ಅಂತೆಲ್ಲ ಹೇಳ್ತಿದ್ದಾರೆ. ಸೊ ಇಷ್ಟೆಲ್ಲ ಪೆಂಡಿಂಗ್ ಇರೋ ಟೈಮಲ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಡ್ತೀವಿ ಅಂತ ಹೆಂಗೆ ಅಗ್ರಿಮೆಂಟ್ಸ್ ಮಾಡ್ಕೊಂಡ್ರು ಅಂತ ಅರ್ಥ ಆಗ್ತಿಲ್ಲ ನನಗೆ. ಸೊ ಅದನ್ನು ಅವರ ಅಭಿಮಾನಿಗಳು ಹೇಳಬೇಕು. ಜೊತೆಗೆ ಅವರ ಒಂದು ಕಂಪನಿ ವೆಬ್ಸೈಟ್ ಕೂಡ ಓಪನ್ ಆಗ್ತಾಯಿಲ್ಲ. ಅದೇ ಸುಮಾರು ವಿಷಯಗಳು ಓಡಾಡ್ತಿದ್ದಾವೆ. ಸೊ ಅದಕ್ಕೆ ಸದ್ಯದಲ್ಲೇ ಕ್ಲಾರಿಟಿ ಸಿಗುತ್ತೆ. ನಾನು ಹೇಳೋದೇನಂತಂದರೆ ಅವ್ರು ತಪ್ಪು ಮಾಡಿದ್ದಾರೆ, ಅವರ ಹಣನೇ ಇಸ್ಕೊಂಡು ಏನೇನೋ ಮಾಡಿದ್ರು, ಅದು ಹಂಗೆ ಮಾಡಬಾರ್ದಾಗಿತ್ತು. ಅವರು ಅವರು ಒಂದು ಕ್ರೌಡ್ ಫಂಡಿಂಗ್ ಅಂತ ಮಾಡಬೇಕಾಗಿತ್ತು. ಯಾಕಂದರೆ ಅಷ್ಟೊಂದು ಅಪಾರ ಒಂದು ಅಭಿಮಾನಿಗಳಿದ್ದಾರೆ, ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಕೋಟಿಗಟ್ಟಲೆ ಅವರಿಗೆ ವೋಟ್ಸ್ ಬರ್ತಿದೆ ಇವಾಗ. ಸೊ ಅಷ್ಟೊಂದು ಅಭಿಮಾನಿಗಳಿರ್ಬೇಕಾದ್ರೆ ಕ್ರೌಡ್ ಫಂಡಿಂಗ್ ಅಂತ ಮಾಡಿದ್ರೆ ಅವರು ಏನಿಲ್ಲ ಅಂದ್ರೂ ಒಂದೊಂದು ಸಾವಿರ ಎರಡು ಸಾವಿರ ಕೊಟ್ಟರು ಲಕ್ಷಾಂತರ ದುಡ್ಡಾಗುತ್ತೆ. ನಾನು ಒಂದು ಅಡ್ವೈಸ್ ಅವ್ರಿಗೊಂದು ಸಜೆಷನ್ ಕೊಡ್ತೀನಿ, ಇವ್ರೇನು ಕಂಪ್ನಿ ನಡೆಸ್ತಿದ್ರಲ್ಲ ನಮ್ಮ ಡ್ರೋನ್ ಸೈಂಟಿಸ್ಟ್ ಅವರು, ದಯವಿಟ್ಟು ಒಂದು ಕ್ರೌಡ್ ಫಂಡಿಂಗ್ ರೈಸ್ ಮಾಡಿ, ನೀವು ಒಳ್ಳೆ ದುಡ್ಡು ಬರುತ್ತೆ ನಿಮಗೆ, ಅದರಲ್ಲಿ ನೀವು ಡ್ರೋನ್ ಈ ಕಂಪ್ನಿಯನ್ನು ಮುಂದುವರಿಸಿ, ಒಳ್ಳೇದಾಗಲಿ ನಿಮಗೆ.
ನಾನು ಏನು ಹೇಳ್ತಾ ಇದ್ದೀನಿ, ದಯವಿಟ್ಟು ಒಳ್ಳೇದಾಗಲಿ, ಕ್ರೌಡ್ ಫ ಕ್ರೌಡ್ ಫಂಡಿಂಗ್ನ ರೈಸ್ ಮಾಡಿ, ನಿಮ್ಮ ಅಭಿಮಾನಿಗಳು ನಿಮ್ಗೆ ಕೊಡ್ತಾರೆ, ಒಳ್ಳೆ ರೀತಿಯಲ್ಲಿ ಕಂಪ್ನಿ ನಡ್ಸ್ಕೊಂಡು ಹೋಗಿ. ಕರ್ನಾಟಕದಿಂದ ಒಂಥ ಒಂದು ಡ್ರೋನ್ ಕಂಪನಿ ಒಂದು ಅಗ್ರಿಕಲ್ಚರ್ಗೆ ಹೆಲ್ಪ್ ಆಗ್ತಿದೆ ಅಂತಂದರೆ ಎಂಥ ಒಂದು ದೊಡ್ಡ ಹೆಸರು ಗೊತ್ತಾ ಅದು ನಿಮಗೆ? ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಕಾಮಿಡಿ ಅಲ್ಲ, ನಾನು ಆಡ್ಕೊತೀನಿ ಅಂತಲ್ಲ ಅನ್ನೋಕೆ ಹೋಗ್ಬೇಡಿ. ಎಂಥ ಒಂದು ಆಪರ್ಚುನಿಟಿ ಗೊತ್ತಾ ಇದು ಕಂಪನಿನ ಒಂದು ದೊಡ್ಡ ಮಟ್ಟದಲ್ಲಿ ತೊಗೊಂಡು ಹೋಗೋಕ್ಕೆ? ಅದು ಒಳ್ಳೆ ರೀತಿಯಲ್ಲಿ ತೊಗೊಂಡೋದ್ರೆ, ಹಾನೆಸ್ಟಾಗಿ ಮಾಡಿರೋ ತಪ್ಪುಗಳನ್ನೆಲ್ಲ ಒಂದು ಒಪ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಕಂಪ್ನಿ ತೊಗೊಂಡೋದ್ರೆ ಯಾವ ಮಟ್ಟಕ್ಕೆ ಹೆಸರ ಹೆಸರಾಗ್ತಾ ಗೊತ್ತಾ? ಈಗ ಏನು ಮಾತಾಡ್ತಾ ಇದೀವಿ ನಾವೆಲ್ಲ, ತಿರ್ಗಿ ಸಲ್ಯೂಟ್ ಮಾಡೋ ಅಂಥ ಒಂದು ಇದು ಬರುತ್ತೆ ಹಾನೆಸ್ಟ್ ನಡ್ಸ್ಕೊಂಡು ಹೋದರೆ. ಆ ಥರ ಮಾಡಿ, ಓಕೆ. ಒಳ್ಳೆ ಕಂಪ್ನಿ, ಕರ್ನಾಟಕದಿಂದ ಒಂದು ಒಳ್ಳೆ ಕಂಪ್ನಿ ಹೋದರೆ ನಮಗೂ ಖುಷಿ ಇದೆ. ಆದರೆ ಕೆಟ್ಟ ಹೆಸರು ಅಂತ ಬಂದರೆ ಸುಮ್ಮನೆ ಕೂರೋ ಮಕ್ಕಳು ನಾವಲ್ಲ, ಓಕೆ. ನೀವೆಲ್ಲ ಹೇಳ್ಬೋದು, ನಿನಗೇನು ಮಾಡಿದ್ದಾರೆ, ನಿಮಗೇನು ಮಾಡಿದ್ದಾರೆ, ನಿಮಗೇನು ಮೋಸ ಮಾಡಿದಾರಾ, ನಿಮಗೇನಾದರೂ ದೋಖ ಆಗಿದೆಯಾ? ಇಡೀ ಕರ್ನಾಟಕಕ್ಕೆ ದೋಖ ಆಗಿದೆ, ಇಡೀ ಕರ್ನಾಟಕಕ್ಕೆ ಮೋಸ ಆಗಿದೆ. ಯಾರೋ ಬೇರೆ ಒಂದು ರಾಜ್ಯಕ್ಕೆ ಹೋಗಿ, ಸೊ ಕರ್ನಾಟಕದವನೊಬ್ಬ ಹೋಗಿ ಕರ್ನಾಟಕದ ಹೆಸರು ಹೇಳ್ಕೊಂಡು ಇಲ್ಲಿರುವಂಥ ಫೇಮಸ್ ವ್ಯಕ್ತಿಗಳ ಒಂದು ಫೋಟೋಸ್ಗಳನ್ನ ತೋರಿಸಿ, ತಮ್ಮ ಫಾಲೋವರ್ಸ್ಗಳನ್ನ ತೋರಿಸ್ಕೊಂಡು, ಸೊ ಈ ಥರದೊಂದು ಆಗ್ತಾಯಿದೆ ಅಂತಂದಾಗ ತಡ್ಕೊಳಕ್ಕಾಗಲ್ಲ. ನೀವು ಹೇಳ್ಬೋದು ನಿನಗೇನಾದರೂ ದೋಖ ಆಗಿದೆ ಗುರು ಅಂತ. ನಾನು ಹೇಳ್ತಾ ಇಲ್ವಾ, ಇಡೀ ನಮ್ಮ ದೇಶಕ್ಕಾಗಿದೆ, ಇಡೀ ನಮ್ಮ ರಾಜ್ಯಕ್ಕಾಗಿದೆ, ಇಡೀ ನಮ್ಮ ಮಂಡ್ಯ ಜಿಲ್ಲೆಗಾಗಿದೆ. ಇನ್ನೂ ಬೇಕಾ? ಒಬ್ಬ ವ್ಯಕ್ತಿಗೆ ಮಾತ್ರ ಡಿಫೇಮ್ ಡಿಫೇಮ್ ಆಗಬೇಕಾ? ರಾಜ್ಯಕ್ಕೆ ಡಿಫೇಮ್ ಆದರೆ ಯಾರು ಅದಕ್ಕೆ ನ್ಯಾಯ ಕೊಡಿಸೋವಂಥವ್ರು? ಹ್ಞೂ ಮಾತಾಡಿ ಅಲ್ಲ, ಆಗಲ್ಲ. ಕಮೆಂಟಲ್ಲಿ ಮಾತ್ರ ಬಂದ್ಬಿಟ್ಟು ಹಾಗೆ ಹೀಗೆ ಅಂತ ಕೆಟ್ಟದ ಕಮೆಂಟ್ ಹಾಕೋಕ್ಕಾಗುತ್ತೆ. ಹಾಕ್ತೀರಾ, ಏನು ಮಾಡ್ತೀರಾ? ನೆಟ್ಟಿದೆ, ರೀಚಾರ್ಜ್ ಮಾಡಿಸ್ತೀರಾ, ನಿಮ್ಮದೇ ನೆಟ್ಟು, ಕಮೆಂಟ್ ಹಾಕ್ತೀರಾ, ನಿಮ್ಮ ಅಧಿಕಾರ, ಹಾಕಿ. ನನಗನ್ಸಿರೋದನ್ನ ನಾನು ಹೇಳ್ಕೊತೀನಿ ಅಷ್ಟೇ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಇದಕ್ಕೊಂದು ಅಂತ್ಯ ಅಂತ ಸಿಗಬೇಕು. ಯಾರು ತಪ್ಪಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ, ಯಾರು ಒಳ್ಳೆಯವರಿದ್ದಾರೆ ಅವ್ರಿಗೆ ಸಪೋರ್ಟ್ ಸಿಗಲಿ. ಆಮೇಲೆ ಅದು ಮರೆಯೋಕೆ ಹೋಗ್ಬೇಡಿ, ಕ್ರೌಡ್ ಫಂಡಿಂಗ್ ಡೈರೆಕ್ಟರ್ ಆದಂಥವ್ರು ಅಥವಾ ನೀವು ಡ್ರೋನ್ ಸೈಂಟಿಸ್ಟ್ ಅವರು ಕ್ರೌಡ್ ಫಂಡಿಂಗ್ ಇದೆಯಲ್ಲ ಅದನ್ನು ಮಾಡಿ. ನಿಮ್ಮ ಅಭಿಮಾನಿಗಳು ಎಷ್ಟು ದುಡ್ಡನ್ನು ಕೊಡ್ತಾರೆ ಅದರಿಂದ ಒಂದು ನಿಮ್ಮ ಕಂಪ್ನಿನ ಉದ್ಧಾರ ಮಾಡಿ. ಯಾಕೆ ನಿಮಗೆ ಈ ಐಡಿಯಾ ಬರಲಿಲ್ಲ ಅಂತ ಅರ್ಥ ಆಗ್ತಿಲ್ಲ ನನಗೆ. ಸೊ ಅದನ್ನು ಮಾಡಿ ದಯವಿಟ್ಟು, ಓಕೆ. ಅದು ಒಳ್ಳೆ ಸಜೆಷನ್ ಇದೆ, ಅದು ಮಾಡಿ. ನಿಮ್ಮ ಒಂದು ಅಭಿಮಾನಿಗಳು ತುಂಬ ದುಡ್ಡು ಕೊಡ್ತಾರೆ, ಓಕೆ. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ತುಕಾಲಿ ಅವರು ಒಂದೇ ದಿನಕ್ಕೋಸ್ಕರ ಕೆಲ ಒಂದು ದಿನ ಅಲ್ಲ, ಕೆಲ ಸಮಯಕ್ಕೋಸ್ಕರ ರಾಜ ಆಗಬೇಕು ಅಂತ ಮೇ ಬಿ ಅವ್ರದ್ದು ಆಸೆ ಇತ್ತು ಅನ್ಸ ಅಂತ ಅನ್ಸುತ್ತೆ. ಸೊ ಅದನ್ನು ಬಿಗ್ ಬಾಸ್ ಅವರು ಈಡೇರಿಸಿದ್ದಾರೆ. ಸೊ ಅವರು ಒಂದು ಸ ಕೆಲವು ಸಮಯಕ್ಕೋಸ್ಕರ ಈ ಬಿಗ್ ಬಾಸ್ ಮನೆಯ ರಾಜನಾಗಿ ಮಾಡ್ತಿದ್ದಾರೆ. ಸೊ ಅದರಲ್ಲಿ ಸಿಕ್ಕಾಪಟ್ಟೆ ಎಲ್ರಿಗೂ ಕೂಡ ಒಂದು ಒಳ್ಳೆ ಕ್ವಾಟೆ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ವಿನಯ್ಗೆ ಏನೋ ಶಿಕ್ಷೆ ಕೊಟ್ಟಿದ್ರು, ಆಮೇಲೆ ಕಾರ್ತಿಕ್ಗೆ ಫ್ಯಾನ್ ಬೀಸು ಅಂತ ಹೇಳ್ತಾ ಇದ್ರು. ಸೊ ಅಲ್ಲಿ ಕೌಂಟರ್ ಚೆನ್ನಾಗಿತ್ತು ತುಕಾಲಿದು. ಸೊ ಇಷ್ಟೆಲ್ಲ ಫ್ಯಾನ್ ಇದ್ದ ಮೇಲೆ, ಎಸಿನೇ ಇದ್ಮೇಲೆ ಏನೋ ಅಂತಂದರು. ಸೊ ಫ್ಯಾನ್ ಯಾಕೆ ಬೀಸೋದು ಅಂತಂದಾಗ ಐದು ಜನ ಕಂಟೆಸ್ಟೆಂಟ್ ಬೇಕಾದ್ರೆ ಆರನೇದವನು ಏನಕ್ಕೆ ಬೇಕು ಅಂತಂದು ಒಂದು ಒಳ್ಳೆ ಕೌಂಟ್ರ್ ಇತ್ತು. ಸೊ ಅದೊಂದು ಚೆನ್ನಾಗಿತ್ತು. ಒಟ್ಟಿನಲ್ಲಿ ಸಖತ್ ಫನ್ ಆಗಿದೆ ತುಕಾಲಿದು. ಕಾಮಿಡಿಯನ್ ಆಗಿ ಒಂದು ಒಂದು ಒಳ್ಳೆ ಆ ಒಂದು ಇದಕ್ಕೆ ನ್ಯಾಯ ಒದಗಿಸಿದ್ದಾರೆ ಅಂತ ಹೇಳ್ಬೋದು. ಕೆಲವು ಟೈಮಲ್ಲಿ ಬೇರೆಯವರಿಗೆ ಚುಚ್ಚ ಮಾತು ಆಗಿದೆ ಆಗಿದ್ರು ಕೂಡ ಒಂದು ಕಾಮಿಡಿ ಅಂತಂದಾಗ ಕಂಟೆಂಟ್ ವೈಸ್ ಚೆನ್ನಾಗಿ ಕೊಟ್ಟಿದ್ದಾರೆ. ಕಂಟೆಂಟ್ ಮ್ಯಾಟ್ರ್ ಅಂತ ನನಗನ್ಸುತ್ತೆ ಈ ಒಂದು ಸೀಸನಲ್ಲಿ. ಸೊ ಆಮೇಲೆ ಬಿಗ್ ಬಾಸ್ ಮನೆಗೆ ಏನು ಇಂಟರ್ವ್ಯೂ ಮಾಡ್ಲಿಕ್ಕೆ ಹೋಗಿದ್ರು ಕಿರಿಕ್ ಕೀರ್ತಿ ಅವರು, ಅವರಿಗೆ ಕೆಲವೊಂದು ಅಲ್ಲಿ ಅಸಮಾಧಾನಗಳನ್ನ ಇಂಟರ್ವ್ಯೂ ಬಗ್ಗೆ ಹೇಳಿದರು. ಸೊ ಅದ್ರ ಅವ್ರದ್ದೊಂದು ಇಂಟರ್ವ್ಯೂ ಇದೆ. ಸೊ ಅದ್ರ ಬಗ್ಗೆ ಆದರೆ ಒಂದು ಮಧ್ಯಾಹ್ನ ವಿಡಿಯೋ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಸುಮಾರು ವಿಷಯಗಳನ್ನು ಅಲ್ಲಿ ಪ್ರೊಟೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಮುಖ್ಯವಾಗಿ ಆ ಒಂದು ಸಂಗೀತ ಆ್ಯಂಡ್ ಕಾರ್ತಿಕ್ ವಿಷಯದಲ್ಲಿ ಏನಾಯಿತು, ಅದೇನೋ ಕ ಅಲಿಗೇಷನ್ ಮಾಡಿದರು ಸಂಗೀತ ಅವರು ಕಾರ್ತಿಕ್ ಮೇಲೆ ಅನ್ನೋದನ್ನು ಏನಕ್ಕೆ ತೋರಿಸ್ಲಿಲ್ಲ ಏನಕ್ಕೆ ತೋರಿಸ್ಲಿಲ್ಲ? ಅವರಾಗ ತೋರಿಸ್ಬೇಕಾಗಿತ್ತು. ಅವ್ರವ್ರ ಕ್ಯಾರೆಕ್ಟರ್ ಏನು ಅಂತ ಅವಾಗ ಗೊತ್ತಾಗೋದು. ಇವ್ರು ಬೇರೆ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರಲ್ಲ, ಅವ್ರವ್ರ ಕ್ಯಾರೆಕ್ಟರ್ ಏನು ಅಂತ ಗೊತ್ತಾಗಿರೋದು. ಸೊ ಅದಕ್ಕೆ ಅದನ್ನು ಶೋ ಮಾಡಬೇಕಾಗಿತ್ತು. ಅದೇನೋ ಬ್ಯಾಡ್ ಟಚ್ಚು ಗುಡ್ ಟಚ್ ಏನೋ ಹೇಳಿ ಏನೋ ಆಯ್ತಲ್ಲ ಆಯ್ತಲ್ಲ ಅದು ಅದ್ರ ಬಗ್ಗೆ ಏನಕ್ಕೆ ತೋರಿಸಿಲ್ಲ ಆ ಒಂದು ಎಪಿಸೋಡಲ್ಲಿ? ಅದೇನಕ್ಕೆ ಅದನ್ನು ಪ್ರೊಟೆಕ್ಟ್ ಮಾಡ್ಕೊಂಡು ಕುತ್ಕೊಂಡು ಕುತ್ಕೊಂಡಿದ್ದೀರಾ? ಅದನ್ನು ತೋರಿಸ್ಬೇಕಿತ್ತಲ್ಲ. ಅವ್ರದ್ದೇ ಬಿಗ್ ಬಾಸು, ಅವ್ರದ್ದೇ ರೂಲ್ಸು. ಆಮೇಲೆ ನಿನ್ನೆ ಒಂದು ಎಪಿಸೋಡಲ್ಲಂತೂ ಅದು ಎಲಿಮಿನೇಷನ್ ಅದಾಗೋರು. ಈ ಟೈಮಲ್ಲಿ ಅಷ್ಟೊಂದೆಲ್ಲ ಬೇಕಿತ್ತ ಗಿಮಿಕ್ಕು? ಬಾಯ್.